2025ರಲ್ಲಿ ಮೀನರಾಶಿಯ ಜ್ಯೋತಿಷ್ಯ. ಮೀನ ರಾಶಿಯವರು ಭಾವನಾತ್ಮಕ, ದಯಾಳು, ಬೌದ್ಧಿಕ ಮತ್ತು ಸೂಕ್ಷ್ಮ ವಿಚಾರಗಳನ್ನು ತಾಳುವ ವ್ಯಕ್ತಿಗಳು. ಅವುಗಳನ್ನು ಹೇಗೆ ವಿವರಿಸಬಹುದು ಎಂದರೆ, ಅವರು ಜೀವನದಲ್ಲಿ ನವೀನತೆಯನ್ನು, ವಿಚಾರಧಾರೆಗಳನ್ನು ಮತ್ತು ಸೃಜನಶೀಲತೆಯನ್ನು ಸಂಯೋಜಿಸಲು ಸದಾ ಶಕ್ತಿಶಾಲಿಯಾದವರು. 2025ರಲ್ಲಿ ಮೀನರಾಶಿಯವರಿಗೆ ಸೃಜನಶೀಲತೆ, ವೈಯಕ್ತಿಕ ಬೆಳವಣಿಗೆ ಮತ್ತು ಆಂತರಿಕ ಶಾಂತಿಯನ್ನು ಸಾಧಿಸಲು ಉತ್ತಮ ಅವಕಾಶಗಳು ದೊರೆಯುತ್ತವೆ. ಈ ವರ್ಷವು ನಿಮಗೆ ಹೊಸ ಅವಕಾಶಗಳನ್ನು ತರಲಿದೆ ಮತ್ತು ಈ ಸಮಯದಲ್ಲಿ ನೀವು ನಿಮ್ಮ ಭಾವನೆಗಳು ಮತ್ತು ಇಚ್ಛಾಶಕ್ತಿ ಮೂಲಕ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಆದರೆ ಅದಕ್ಕಾಗಿ ನೀವು ನಿಮ್ಮ ಎಲ್ಲಾ ಪ್ರಯತ್ನಗಳನ್ನು ಪೂರ್ಣ ಗಂಭೀರತೆಯಿಂದ ಮಾಡಬೇಕಾಗುತ್ತದೆ. 2025ರಲ್ಲಿ ನಿಮ್ಮ ಜೀವನದ ಹಲವು ಪ್ರಮುಖ ಹಂತಗಳು ನಿಮಗೆ ಹೊಸ ಕೌಶಲ್ಯಗಳನ್ನು ಕಲಿಯಲು, ಹಳೆಯ ಸಮಸ್ಯೆಗಳಿಗೆ ಹೊಸ ಪರಿಹಾರಗಳನ್ನು ಹುಡುಕಲು ಮತ್ತು ಭವಿಷ್ಯಕ್ಕಾಗಿ ಶ್ರೇಷ್ಠ ಪಥವನ್ನು ರೂಪಿಸಲು ಅವಕಾಶ ನೀಡುತ್ತವೆ. ವೃತ್ತಿ ಮತ್ತು ಉದ್ಯೋಗ. 2025ರಲ್ಲಿ ಮೀನರಾಶಿಯವರು ತಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ಬೆಳವಣಿಗೆಯನ್ನು ಸಾಧಿಸಬಹುದು. ಈ ವರ್ಷವು ನಿಮ್ಮ ವೃತ್ತಿ ಜೀವನದಲ್ಲಿ ಆಕಾಂಕ್ಷೆಗಳನ್ನು ಮೀರುವ, ಹೆಚ್ಚಿದ ಪ್ರಗತಿಯನ್ನು ತರುವ ಕಾಲವಾಗಿರುತ್ತದೆ. ನೀವು ಈಗಾಗಲೇ ಕೈಗೊಮ್ಮಲು, ಪರಿಶ್ರಮ ಮತ್ತು ಧೈರ್ಯದಿಂದ ಪ್ರಯತ್ನಿಸಿದ ಯೋಜನೆಗಳನ್ನು ಈಗ ಮೆಚ್ಚುಗೆ ಪಡೆಯಲು ಸಾಧ್ಯವಾಗಬಹುದು. ನೀವು ಸೃಜನಶೀಲತೆಯ ಮೇಲ್ಭಾಗವನ್ನು ಪ್ರಯತ್ನಿಸಿ ಹೊಸ ಮಾರ್ಗಗಳನ್ನು ಅನ್ವೇಷಿಸುವ ಮೂಲಕ ನಿಮ್ಮ ಮುಂದಿನ ಹಂತಗಳಿಗೆ ಬಲವನ್ನು ನೀಡಲು ನಿಮ್ಮ ಉದ್ಯೋಗದಲ್ಲಿ ಹೆಚ್ಚಿನ ಅವಕಾಶಗಳನ್ನು ಪಡೆದಿರುತ್ತೀರಿ. ಈ ಸಮಯದಲ್ಲಿ ನೀವು ನಿಮ್ಮ ಕನಸುಗಳನ್ನು ಸಾಕಾರ ಮಾಡುವ ಮೂಲಕ ನಿಮ್ಮ ಕೌಶಲ್ಯಗಳನ್ನು ಮತ್ತಷ್ಟು ಸಾಧನೆಗೊಳಿಸಬಹುದು. ಈ ವರ್ಷವು ಕೆಲವೊಮ್ಮೆ ನಿಮ್ಮ ಮನಸ್ಸಿನಲ್ಲಿ ನಡೆಯುವ ಆತಂಕಗಳು ನಿಮ್ಮ ಕೌಶಲ್ಯಗಳನ್ನು ಸರಿಯಾದ ರೀತಿಯಲ್ಲಿ ಪರಿಗಣಿಸದಿದ್ದರೆ ನಿರ್ಧಾರಗಳಿಗೆ ಅನುಕೂಲಕರವಾಗಬಹುದು. ಆದರೆ ನೀವು ತಮ್ಮ ಧೈರ್ಯ ಮತ್ತು ಆಯ್ಕೆಯನ್ನು ಹೇರಿದರೆ ಇವು ನಿಮಗೆ ಸಹಾಯಕವಾಗುತ್ತವೆ. ಮತ್ತೊಬ್ಬರು ನಿಮ್ಮ ಕೆಲಸವನ್ನು ಮೆಚ್ಚಬಹುದು ಮತ್ತು ಅವರಿಗೆ ನೀವು ಸ್ಫೂರ್ತಿಯ ಜೊತೆಗೆ ಉತ್ಸಾಹವನ್ನು ಒದಗಿಸಬಹುದು. ವೃತ್ತಿಯಲ್ಲಿ ನೀವು ಪರಿಗಣಿಸಬೇಕಾದ ಪ್ರಮುಖ ಹಂತವು ಹೊಸ ಗುರಿಗಳನ್ನು ಹೊಂದುವುದು ಮತ್ತು ತಮ್ಮ ಸೃಜನಶೀಲತೆಯನ್ನು ಮುಂದುವರೆಸುವುದಾಗಿದೆ. ಹಳೆಯ ಮಾರ್ಗಗಳನ್ನು ಬದಲಾಯಿಸುವ ಮೂಲಕ ನೀವು ಮತ್ತಷ್ಟು ಯಶಸ್ಸನ್ನು ಗಳಿಸಬಹುದು. ಕೆಲವೊಮ್ಮೆ ಹೊಸ ಕಾರ್ಯಕ್ರಮಗಳು ಅಥವಾ ಪ್ರಾಜೆಕ್ಟುಗಳು ನಿಮ್ಮನ್ನು ಕತ್ತಲೆಯ ಪ್ರಪಂಚಕ್ಕೆ ಕರೆದುಕೊಂಡು ಹೋಗಬಹುದು, ಆದರೆ ನೀವು ಧೈರ್ಯದಿಂದ ಇವುಗಳನ್ನು ಎದುರಿಸಬಹುದು. ನೂತನತೆಯ ಪ್ರಯತ್ನಗಳನ್ನು ಹೆಚ್ಚು ಸ್ವೀಕರಿಸಿದರೆ ನೀವು ಉತ್ತಮ ಮುಂದುವರಿವಿಕೆಯನ್ನು ಅನುಭವಿಸಬಹುದು. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. 2025ರಲ್ಲಿ ಮೀನರಾಶಿಯವರು ಹಣಕಾಸು ವಿಚಾರದಲ್ಲಿ ಬಹುಮಾನವಾಗಿ ಪ್ರಯೋಜನಗಳನ್ನು ಪಡೆಯಬಹುದು. ನೀವು ವಿವಿಧ ಹೂಡಿಕೆಗಳನ್ನು, ಆರ್ಥಿಕ ನಿರ್ವಹಣೆಯನ್ನು ಪ್ರಾಮುಖ್ಯತೆಯಾಗಿ ತೆಗೆದುಕೊಳ್ಳುವ ಮೂಲಕ ಉತ್ತಮ ಯೋಜನೆಗಳನ್ನು ರೂಪಿಸಬಹುದು. ನಿಮ್ಮ ಹಣಕಾಸು ನಿರ್ವಹಣೆಯ ಕುರಿತು ಕೆಲವು ಹೊಸ ಕಲಿಕೆಗಳು ಇರುತ್ತವೆ. ಆದಾಗ್ಯೂ, ಹೊಸ ಬದಲಾವಣೆಗಳನ್ನು ಪರಿಚಯಿಸುವ ಮೊದಲು ನೀವು ತಿಳಿದುಕೊಂಡು ಹೆಚ್ಚು ಜವಾಬ್ದಾರಿ ಮತ್ತು ಸಿದ್ಧತೆಯಿಂದ ಕೆಲಸ ಮಾಡಬೇಕು.
ಈ ಸಮಯದಲ್ಲಿ ನೀವು ಪ್ರಮುಖ ಹೂಡಿಕೆಗಳಲ್ಲಿ ಅಥವಾ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಹೆಚ್ಚಿನ ಯೋಚನೆಗಳನ್ನು ಹಾಕಬಹುದು. ನೀವು ಯಾವುದೇ ಹೂಡಿಕೆ ಮಾಡುವ ಮೊದಲು ಇತರ ಸಲಹೆಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಸಮಸ್ಯೆಗಳ ಪರಿಹಾರಕ್ಕಾಗಿ ಸೂಕ್ತ ಯೋಜನೆಗಳನ್ನು ರೂಪಿಸಿ. ನಿಮ್ಮ ಹಣಕಾಸು ಸ್ಥಿತಿ ಇನ್ನಷ್ಟು ಸುಸ್ಥಿರವಾಗಬಹುದು, ಆದರೆ ಅದಕ್ಕಾಗಿ ನಿಮ್ಮ ನಿಖರವಾದ ನಿರ್ಧಾರಗಳನ್ನು ಪಾಲಿಸಬೇಕು. ನೀವು ತಮ್ಮ ಹಣಕಾಸು ವ್ಯಾಪಾರ, ಹೂಡಿಕೆ, ಖರ್ಚು ಯೋಜನೆಗಳನ್ನು ಆಯ್ಕೆ ಮಾಡುವುದು, ವಿಶೇಷವಾಗಿ ನೀವು ಹೆಚ್ಚು ಎಚ್ಚರಿಕೆಯಿಂದ ಮತ್ತು ಸಂಪೂರ್ಣ ಯೋಚನೆಯೊಂದಿಗೆ ತಲುಪಿದರೆ ನೀವು ಪ್ರಯೋಜನವನ್ನು ಪಡೆಯಬಹುದು. ನೀವು ಹೆಚ್ಚಿನ ಸಂಪತ್ತನ್ನು ಹೂಡಲು, ದೂರದೃಷ್ಟಿಯಿಂದ ಹಣವನ್ನು ಬಳಸಲು ಅಥವಾ ಧನವನ್ನು ಖರ್ಚು ಮಾಡದಂತೆ ಸೂಕ್ತ ಬಜೆಟ್ ರೂಪಿಸುವ ಮೂಲಕ ಆರ್ಥಿಕವಾಗಿ ನಿಮ್ಮ ಸ್ಥಿತಿಯನ್ನು ಸುಧಾರಿಸಬಹುದು. ನಿಮ್ಮ ಹಣಕಾಸು ನಿರ್ವಹಣೆಯಲ್ಲಿ ಹೆಚ್ಚಿನ ಸಮತೋಲನವನ್ನು ಹಾಗೂ ನಿಯಮಿತತೆಯನ್ನು ಇರಿಸುವ ಮೂಲಕ ನೀವು ಆರ್ಥಿಕವಾಗಿ ದೃಢವಾಗಿ ನಿಂತು ಹೆಚ್ಚಿನ ಪ್ರಯೋಜನಗಳನ್ನು ಸಂಪಾದಿಸಬಹುದು. ಕುಟುಂಬ ಮತ್ತು ವೈಯಕ್ತಿಕ ಜೀವನ. 2025ರಲ್ಲಿ ಮೀನರಾಶಿಯವರಿಗೆ ವೈಯಕ್ತಿಕ ಮತ್ತು ಕುಟುಂಬ ಜೀವನದಲ್ಲಿ ಹೆಚ್ಚಿನ ಖುಷಿಗಳು, ಶಾಂತಿ ಮತ್ತು ಸಮಾಧಾನ ದೊರಕಬಹುದು. ಇದು ಸಂಭಾವ್ಯವಾಗಿ ನಿಮಗೆ ಹಲವಾರು ಆತ್ಮೀಯ ಸಂಬಂಧಗಳನ್ನು ಬಲಪಡಿಸುವ ಮತ್ತು ಮತ್ತಷ್ಟು ಬಲವಾದ ಕುಟುಂಬದೊಂದಿಗೆ ಸಮಯ ಕಳೆಯುವ ಅವಕಾಶ ನೀಡುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಹೆಚ್ಚಿನ ಸಮಯ ಕಳೆಯಲು, ಅವರೊಡನೆ ಶುಭ ಸಮಯಗಳನ್ನು ಹಂಚಿಕೊಳ್ಳಲು ಉತ್ತಮ ಸಮಯವಿದು. ಆದರೆ ಕೆಲವೊಮ್ಮೆ ವೈಯಕ್ತಿಕ ಸಮಸ್ಯೆಗಳು ಅಥವಾ ಕುಟುಂಬದ ನಡುವೆ ಸಣ್ಣ ಅಸಮಾಧಾನಗಳು ನಿಮ್ಮ ಮನಸ್ಸನ್ನು ಕಾಡಬಹುದು. ಈ ಸಮಯದಲ್ಲಿ ನೀವು ಹೆಚ್ಚು ಸಮರ್ಪಣೆಯನ್ನು, ಪ್ರಾಮುಖ್ಯತೆಯನ್ನು ಹಾಗೂ ಭಾವನಾತ್ಮಕ ಸಂಪರ್ಕವನ್ನು ತಮ್ಮ ಕುಟುಂಬದೊಂದಿಗೆ ಹಂಚಿಕೊಳ್ಳಬೇಕು. ಇಲ್ಲಿಯವರೆಗೆ ನೀವು ಪ್ರಯತ್ನಿಸಿದ ಪ್ರಯತ್ನಗಳನ್ನು ನಿಮ್ಮ ಕುಟುಂಬಕ್ಕಿಂತ ಹೆಚ್ಚಿನ ಪ್ರೀತಿಯಿಂದ ನಡೆಸಿದರೆ ನಿಮಗೆ ಹೆಚ್ಚು ಸಮಾಧಾನ ಮತ್ತು ಶಾಂತಿ ದೊರಕಬಹುದು. ನೀವು ಹೆಚ್ಚು ಸಮಯವನ್ನು ನಿಮ್ಮ ಆತ್ಮೀಯ ಸಂಗಾತಿ ಅಥವಾ ಕುಟುಂಬದೊಂದಿಗೆ ಕಳೆಯಲು ಮತ್ತು ಅವರೊಂದಿಗೆ ಸಂಬಂಧವನ್ನು ಗಟ್ಟಿಗೊಳಿಸಲು ಯತ್ನಿಸಬೇಕು. ನೀವು ಪ್ರೀತಿ, ಧೈರ್ಯ ಮತ್ತು ಪವಿತ್ರತೆಯಿಂದ ತಮ್ಮ ಸಂಪರ್ಕಗಳನ್ನು ಉತ್ತಮಗೊಳಿಸಬಹುದು. ನಿಮ್ಮ ಕುಟುಂಬದ ಬಗ್ಗೆ ಪ್ರಾಮುಖ್ಯತೆ ನೀಡುವ ಮೂಲಕ ನಿಮ್ಮ ವೈಯಕ್ತಿಕ ಜೀವನವು ಸಂತೋಷದಿಂದ ತುಂಬಲಿದೆ. ಪ್ರಣಯ ಜೀವನ ಮತ್ತು ಸಂಬಂಧಗಳು. 2025ರಲ್ಲಿ ನಿಮ್ಮ ಪ್ರಣಯ ಜೀವನವು ಹೊಸ ಪ್ರಗತಿಯನ್ನು, ಹೊಸ ಗಮನೆಯನ್ನು ಅನುಭವಿಸಬಹುದು. ನೀವು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಕಟ್ಟಲು, ಪರಸ್ಪರ ಪ್ರೀತಿಯ ಬಲವನ್ನು ಹೆಚ್ಚಿಸಲು ಹವ್ಯಾಸಗಳನ್ನು ರೂಪಿಸಬಹುದು. ಕೆಲವೊಮ್ಮೆ ನಿಮ್ಮ ಸಂಗಾತಿಯೊಂದಿಗೆ ಸಂವಾದಗಳು ಹೆಚ್ಚು ಗಂಭೀರವಾಗಬಹುದು, ಆದರೆ ಇದು ಬದ್ಧತೆಯ ಹಂತವನ್ನು ಮತ್ತಷ್ಟು ಗಟ್ಟಿಗೊಳಿಸಲು ಸಹಾಯ ಮಾಡಬಹುದು. ನೀವು ನಿಮ್ಮ ಸಂಗಾತಿಯನ್ನು ಹೆಚ್ಚಿನ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವ ಮೂಲಕ ನಿಮ್ಮ ಪ್ರಣಯ ಜೀವನದಲ್ಲಿ ಶಾಂತಿ, ಪ್ರೀತಿಯನ್ನು ಸ್ಥಾಪಿಸಬಹುದು. ನೀವು ತಮ್ಮ ಸಂಗಾತಿಗೆ ಬಹುಮಾನಗಳನ್ನು ಕೊಡಲು, ಹೃದಯಂಗಮವಾದ ಸಂಬಂಧವನ್ನು ನಿರ್ಮಿಸಲು ಅಗತ್ಯವಿರುವ ಪ್ರಾಮುಖ್ಯತೆ ನೀಡಬೇಕು. ಈ ಸಮಯದಲ್ಲಿ ನೀವು ನಿಮ್ಮ ಸಂಗಾತಿಯೊಡನೆ ನಿಮಿಷಕ್ಕಿಂತ ಹೆಚ್ಚು ಪ್ರಾಮುಖ್ಯವಾದ ಕ್ಷಣಗಳನ್ನು ಹಂಚಿಕೊಳ್ಳಬಹುದು. ತಮ್ಮ ಸಂಬಂಧಗಳಲ್ಲಿ ಹೆಚ್ಚು ಧೈರ್ಯವನ್ನು, ನಿಷ್ಠೆಯನ್ನು ಹಾಗೂ ಭಾವನಾತ್ಮಕ ಸಂಬಂಧವನ್ನು ಹಂಚಿಕೊಂಡರೆ ನಿಮ್ಮ ಪ್ರಣಯ ಜೀವನ ಸುಂದರವಾಗಿರುತ್ತದೆ.
ಆರೋಗ್ಯ ಮತ್ತು ಜೀವನ ಶೈಲಿ. 2025ರಲ್ಲಿ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವು ನಿಮಗೆ ಪ್ರಮುಖವಾಗಿರುತ್ತದೆ. ವೈಯಕ್ತಿಕ ಹಾಗೂ ವೃತ್ತಿಜೀವನದ ಒತ್ತಡಗಳನ್ನು ಕಡಿಮೆ ಮಾಡುವ ಮೂಲಕ ನೀವು ಉತ್ತಮ ಆರೋಗ್ಯವನ್ನು ಕಾಪಾಡಬಹುದು. ಈ ವರ್ಷವು ಆರೋಗ್ಯದ ವಿಷಯದಲ್ಲಿ ಹೊಸ ಅವಕಾಶಗಳನ್ನು, ಉತ್ತಮ ವ್ಯಾಯಾಮ ಪದ್ಧತಿಗಳನ್ನು ಅಥವಾ ಮನಸ್ಸಿನ ಶಾಂತಿ ಸಾಧನೆಗಳನ್ನು ನೀಡಬಹುದು. ನೀವು ಉತ್ತಮ ಆಹಾರ ಪದ್ಧತಿ, ಯೋಗ, ಧ್ಯಾನ ಮತ್ತು ಸಮತೋಲನದ ಜೀವನಶೈಲಿಯನ್ನು ಅನುಸರಿಸಿದರೆ ನೀವು ದೈಹಿಕ ಹಾಗೂ ಮಾನಸಿಕವಾಗಿ ಬಲಿಷ್ಠವಾಗಿರಬಹುದು. ಹೊಸ ರೀತಿಯ ಜೀವನಶೈಲಿಯನ್ನು ಅನುಸರಿಸುವ ಮೂಲಕ ಆರೋಗ್ಯವನ್ನು ಸುಸ್ಥಿರವಾಗಿ ಕಾಪಾಡಬಹುದು. ನಿಮಗೆ ಬೇಕಾದ ಶಕ್ತಿ, ಸ್ಫೂರ್ತಿಯನ್ನು ಹೆಚ್ಚಿನ ಸಂದರ್ಭಗಳಲ್ಲಿ ಒದಗಿಸಲು ನಿಮ್ಮ ಮಾನಸಿಕ ದೃಢತೆ, ಧೈರ್ಯವನ್ನು ಕಾಪಾಡಿ. ನೀವು ದೈಹಿಕವಾಗಿ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡಿದರೆ ನಿಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಸುಧಾರಣೆಯನ್ನು ಕಾಣಬಹುದು. ಆದಾಗ್ಯೂ, ಕೆಲವೊಮ್ಮೆ ನಿಮ್ಮ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒತ್ತಡಗಳನ್ನು ನಿವಾರಿಸಲು ಉತ್ತಮ ಸಮಯವಿದು. ಒಟ್ಟು ಜೀವನದಲ್ಲಿ ಪ್ರಗತಿ. 2025ರಲ್ಲಿ ನೀವು ನಿಮ್ಮ ಜೀವನದ ಎಲ್ಲಾ ಪ್ರಮುಖ ಕ್ಷೇತ್ರಗಳಲ್ಲಿ ಬಲಿಷ್ಠ ಬೆಳವಣಿಗೆಗಳನ್ನು ಅನುಭವಿಸಬಹುದು. ವೈಯಕ್ತಿಕ, ವೃತ್ತಿ, ಆರ್ಥಿಕ, ಪ್ರಣಯ ಮತ್ತು ಸಂಬಂಧಗಳ ವಿಷಯದಲ್ಲಿ ನೀವು ಹೊಸ ಹಂತಗಳನ್ನು ತಲುಪಬಹುದು. ಇದು ನಿಮ್ಮ ಶಕ್ತಿಯು ವೈಶಿಷ್ಟ್ಯ ಮತ್ತು ದಯಾಳುವಾದ ಸ್ವಭಾವವನ್ನು ಹೆಚ್ಚಿನ ಮಟ್ಟದಲ್ಲಿ ಪ್ರದರ್ಶಿಸಲು ಉತ್ತಮ ಅವಕಾಶವಾಗಿರುತ್ತದೆ. ನೀವು ನಿಮ್ಮ ಗುರಿಗಳನ್ನು ತಲುಪಲು, ಕನಸುಗಳನ್ನು ಸಾಕಾರ ಮಾಡಲು ಧೈರ್ಯದಿಂದ ಮುಂದುವರಿದರೆ 2025 ನಿಮಗೆ ಹೆಚ್ಚಿನ ಸಂತೋಷವನ್ನು, ಯಶಸ್ಸು ಮತ್ತು ಪ್ರಗತಿಯನ್ನು ತರಲಿದೆ.